ಜಾಯಿಂಟ್ ಪೇನ್ಸು, ನೋವು, ಊತ, ರುಮಟಾಯ್ಡ್ ಆರ್ಥರೈಟಿಸ್ ಸಫರ್ ಆಗ್ತಿರ್ತಾರೆ. ವಯಸ್ಸಾದ್ರೆ ಆಸ್ಟಿಯೋಆರ್ಥರೈಟಿಸ್, ಮಂಡಿ ನೋವು ಸರ್ವೇ ಸಾಮಾನ್ಯ, ಸಫರ್ ಆಗ್ತಿರ್ತಾರೆ. ಸೊ ಈ ಥರ ಜಾಯಿಂಟ್ ಪೇನ್ಸ್, ಆರ್ಥರೈಟಿಸ್ ಇರೋರಿಗೆ ಯಾವ ರೀತಿಯ ನಾಲ್ಕು ದವಸ ಧಾನ್ಯಗಳನ್ನು, ಅದು ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ದವಸ ಧಾನ್ಯಗಳು ತಿನ್ನೋದ್ರಿಂದ ನಮಗೆ ಜಾಯಿಂಟ್ ಪೇನ್ಸ್ ಕಡಿಮೆ ಆಗುತ್ತೆ, ಬೋನ್ಸ್ ಆ್ಯಂಡ್ ಜಾಯಿಂಟ್ಸ್ ಸ್ಟ್ರಾಂಗ್ ಆಗುತ್ತೆ. ರಿಚೆಸ್ಟ್ ಸೋರ್ಸ್ ಆಫ್ ಕ್ಯಾಲ್ಶಿಯಂ ಯಾವ ಆ, ದ- ದವಸ ಧಾನ್ಯದಲ್ಲಿದೆ ಅಂತೆಲ್ಲ ವಿವರವಾಗಿ ವಿಡಿಯೋದಲ್ಲಿ ತಿಂಗಳಿದ್ರೆ ಪೂರ್ತಿ ವಿಡಿಯೋ ನೋಡಿ. ನಾನು ಪ್ರೊಫೆಸರ್ ಡಾಕ್ಟರ್ ಮುರಳೀಧರ್ ಅಂತ ಆರ್ಥೋಪೆಡಿಕ್ ಸರ್ಜನ್. ನಾನು ಅದಕ್ಕೆ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ದಯವಿಟ್ಟು ಈಗಲೇ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಂಧಿವಾತಕ್ಕೆ, ಮಂಡಿ ನೋವಿಗೆಲ್ಲ ಲಾಂಗ್ ಟರ್ಮ್ ಕಾಯಿಲೆಗಳು, ಅದಕ್ಕೆ ಮಾತ್ರೆಗಳು, ಔಷಧಿಗಳು ಬೇಕೇ ಬೇಕು. ಜೊತೆಗೆ ನೀವು ತೊಗೊಳ್ಳೋ ಆಹಾರ ಪದಾರ್ಥ ಸ್ವಲ್ಪ ನೀವು ಔಷಧಿ ರೂಪದಲ್ಲಿ ತೊಗೊಂಡ್ಬಿಟ್ರಲ್ವಾ, ಒಂದು ಸೇಯಿಂಗ್ ಇದೆ, ಏನಪ್ಪ ಅಂದರೆ ನೀವು ತಿನ್ನುವ ಆಹಾರ ಪದಾರ್ಥನ ಔಷಧಿ ರೂಪದಲ್ಲಿ ತೊಗೊಂಡ್ರೆ ನಿಮಗೆ ಮುನ್ ಮುಂದೆ ವಯಸ್ಸಾದ ಕಾಲದಲ್ಲಿ ಯಾವುದೇ ರೋಗಗಳು ಬರಲ್ಲ, ಅವಾಗ ಮ- ಔಷಧಿಗಳು ತೊಗೊಳ್ಳೋ ಚಾನ್ಸಸ್ ಇರಲ್ಲ.